ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಕವನ ಕಾಂತಾವರ. ಮೊದಲಿಗೆ ಹೆಡ್ಲೈನ್ಸ್. ಕರ್ನಾಟಕದ ಗಡಿನಾಡು ಕಾಸರಗೋಡಿನಲ್ಲಿ ಮತ್ತೆ ದಾಖಲಾಯಿತು ಲವ್ ಜಿಹಾದ್ ಪ್ರಕರಣ. 10,000 ಕಿಲೋಮೀಟರ್ ಏಕಾಂಗಿಯಾಗಿ ಸಂಚರಿಸಲಿದ್ದಾರೆ ಅಮೃತಾ ಜೋಶಿ. ಅಪಾಯದಂಚಿನಲ್ಲಿದೆ ಚಾಮರಾಜನಗರ ಜಿಲ್ಲೆಯ ಹೊನ್ನೆಳೆ ಸೇತುವೆ. ವಿದ್ಯುತ್ ಕಂಬಕ್ಕೆ ಕಾರು ಡಿಕ್ಕಿ, ಸದ್ಯ ಪ್ರಾಣಾಪಾಯದಿಂದ ಪಾರಾದ ಪ್ರಯಾಣಿಕರು. ನೇಹಾ ಹಿರೇಮಠ ತಂದೆಯನ್ನ ಸತಾಯಿಸಿದ ಆಟೋ ಚಾಲಕ. ಕರ್ನಾಟಕದ ಗಡಿನಾಡು ಕಾಸರಗೋಡಿನಲ್ಲಿ ಇದೀಗ ಮತ್ತೆ ಲವ್ ಜಿಹಾದ್ ನಡೆದಿದೆ ಎನ್ನುವ ಮಾತುಗಳು ಕೇಳಿಬರ್ತಾ ಇದೆ. ಮುಸ್ಲಿಂ ಲೀಗ್ನ ಲೀಡರ್ ಒಬ್ಬನಿಂದ ಲವ್ ಜಿಹಾದ್ಗೆ ಬೆಂಬಲ ದೊರೆತಿದೆ ಎನ್ನುವ ಆರೋಪ ಕೂಡ ಕೇಳಿಬರ್ತಾ ಇದೆ.
ಕಾಸರಗೋಡು ಜಿಲ್ಲೆಯಲ್ಲಿ ಮತಾಂತರ ಮಾಡುವ ಒಂದು ಟೀಮ್ ಸಕ್ರಿಯವಾಗಿ ಕಾರ್ಯನಿರ್ವಹಿಸಲು ತೊಡಗಿದೆ. ಬಡ ಕುಟುಂಬದ ಹಿಂದೂ ಯುವತಿಯರನ್ನು ಹಲವು ಆಸೆ ಆಮಿಷಗಳನ್ನೊಡ್ಡಿ ಅವರನ್ನು ಮತಾಂತರಗೊಳಿಸಿ ವಿವಿಧ ಕಡೆಗೆ ಸಾಗಿಸುವ ಪ್ರಕ್ರಿಯೆ ಹಲವು ಸಮಯಗಳಿಂದ ನಡೆದು ಬರ್ತಾ ಇದೆ. ಅದಕ್ಕೊಂದು ಉದಾಹರಣೆ, ಮೊನ್ನೆ ನೆಕ್ರಾಜೆಗೆ ಸಮೀಪದ ಕೋಳಾರಿಯಿಂದ ಅಧ್ಯಾಪಿಕೆಯಾದ ಒಂದು ಹುಡುಗಿಯನ್ನು ಮತಾಂತರಿಸಿದ್ದು ನಮಗೆಲ್ಲರಿಗೂ ತಿಳಿದ ವಿಷಯ. ಇದರಲ್ಲಿ ಹೇಳಬೇಕಾಗಿರೋ ವಿಷಯ ಏನಂದ್ರೆ, ಇದಕ್ಕೆ ಕೆಲವು ಪೊಲೀಸ್ ಅಧಿಕಾರಿಗಳು ಈ ಮತಾಂತರ ಜಾಲಕ್ಕೆ ಒತ್ತಾಸೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಬದಿಯಡ್ಕದಲ್ಲಿ ನಾಪತ್ತೆಯಾದ ಹುಡುಗಿಯ ತಾಯಿ ಅದೇ ದಿನ ಬೆಳಿಗ್ಗೆ 10 ಗಂಟೆಗೆ ಅವರು ಮನೆಯಿಂದ ಹುಡುಗಿ ಹೋದದ್ದು. 1 ಗಂಟೆ ಆಗುವಾಗ ವಿಷಯ ತಿಳಿದು ಹುಡುಗಿಯ ತಾಯಿ ಬದಿಯಡ್ಕ ಠಾಣೆಗೆ ತಲುಪಿ ಲಿಖಿತವಾದ ದೂರನ್ನು ನೀಡಿದ್ರು. ಸಂಬಂಧಪಟ್ಟ ಠಾಣಾಧಿಕಾರಿಗಳಿಗೆ ಪೊಲೀಸರು ಈ ವಿಷಯವನ್ನು ತಿಳಿಸಿದ್ರು. ಅದನ್ನು ಪರಿಗಣಿಸದೆ 6 ಗಂಟೆ ತನಕ ತಾಯಿ ಮತ್ತು ಕುಟುಂಬದವರನ್ನು ಠಾಣೆಯಲ್ಲಿ ಕುಳ್ಳಿರಿಸಿ ಇದರ ಬಗ್ಗೆ ಮಾತುಕತೆ ನಡೆಸಲು ಬಂದ ಸಂಘ ಪರಿವಾರದ ನೇತಾರರೊಂದಿಗೆ ಅನುಚಿತವಾಗಿ ವರ್ತಿಸುತ್ತಾ ಬದಿಯಡ್ಕ ಪೊಲೀಸ್ ಠಾಣಾಧಿಕಾರಿಯವರು ಈ ಮತಾಂತರದ ಮತಾಂತರಕ್ಕೆ ಯತ್ನಿಸುವವರಿಗೆ ಸಹಾಯವನ್ನು ಒದಗಿಸುವುದು ನಮಗೆ ತಿಳಿದ ವಿಷಯ. ಇದರಲ್ಲಿ ಈ ಯುವತಿ, ಕಾಣೆಯಾದ ಯುವತಿ ಎಲ್ಲಿ ಇರುವುದೆಂದು ಠಾಣಾಧಿಕಾರಿಗೆ ಗೊತ್ತಿದ್ರೂ ಸಹ 2 ದಿನಗಳ ಕಾಲ ಅವರನ್ನು ಪತ್ತೆ ಹಚ್ಚುವ ಕಾರ್ಯ ಮಾಡದೆ 26ನೇ ತಾರೀಕು ಆದಿತ್ಯವಾರಂದು ಕಾಞಂಗಾಡು ಪೊಲೀಸ್ ಠಾಣೆಗೆ ಅವರನ್ನು ತಲುಪಿಸುವಂತೆ ಮಾಡಿ ಈ ಯುವತಿಯನ್ನು ಅನ್ಯಮತೀಯ ಯುವಕನೊಂದಿಗೆ ಹೋಗುವಂತೆ ಮಾಡಲಾಯಿತು. ಇದಕ್ಕೆ ಬದಿಯಡ್ಕದ ಠಾಣಾಧಿಕಾರಿಗಳು ಈ ಮತಾಂತರ ಜಾಲಕ್ಕೆ ಒತ್ತಾಸೆಗೈಯುತ್ತಿದ್ದಾರೆ ಎಂಬುದು ಈ ನಮ್ಮ ಈ ಯುವತಿಯ ಕಾಣೆಯಾದ ವಿಷಯದಲ್ಲಿ ಅವರು ತೆಗೆದ ನಿರ್ಧಾರಗಳನ್ನು ನೋಡಿದರೆ ಈ ಮತಾಂತರ ಜಾಲಕ್ಕೆ ಪೊಲೀಸ್ ಅಧಿಕಾರಿಗಳು ಸಹಾಯವನ್ನು ನೀಡುತ್ತಿದ್ದಾರೆ. ಅದೇ ರೀತಿ ಚೆಂಗಳಕ್ಕೆ ಸಮೀಪದ ಓರ್ವ ಮುಸ್ಲಿಂ ಲೀಗ್ನ ನೇತಾರ ಈ ಮತಾಂತರ ಜಾಲದಲ್ಲಿ ತೊಡಗಿಸಿಕೊಂಡು ಮೊದಲು ಇದೇ ಈ ಮುಸ್ಲಿಂ ಲೀಗಿನ ನೇತಾರನ ಮನೆ ಪರಿಸರದಲ್ಲಿ ಇದೇ ರೀತಿಯ ಘಟನೆಗಳು ಇದರ ಮೊದಲು ನಡೆದಿದೆ. ಆದ ಕಾರಣ ಈ ಠಾಣಾಧಿಕಾರಿಗಳು ಅದೇ ರೀತಿ ಮುಸ್ಲಿಂ ಲೀಗ್ನ ನೇತಾರರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಎಂಬುದು ನಮಗೆ ಸಂಶಯ ತೋರ್ತಿದೆ. ಆದ ಕಾರಣ ಇದರ ಬಗ್ಗೆ ತನಿಖೆ ನಡೆಸಿ ಅಗತ್ಯದ ಕ್ರಮವನ್ನು ಕೈಗೊಳ್ಳಬೇಕೆಂದು ನಾವು ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಕೇರಳಾದ್ಯಂತ ಲವ್ ಜಿಹಾದ್ ಮತ್ತು ಡ್ರಗ್ಸ್ ಮಾಫಿಯಾ ಪ್ರಕರಣಗಳು ದಿನೇ ದಿನೇ ಹೆಚ್ಚುತ್ತಾ ಬರುತ್ತಿದೆ. ಈ ಸಂದರ್ಭದಲ್ಲಿ ಮೊನ್ನೆ ತಾನೇ ಬದಿಯಡ್ಕದಲ್ಲಿ ನಡೆದಂತಹ ಓರ್ವ ಅಧ್ಯಾಪಿಕೆಯ ಅಪಹರಣ, ಈ ಅಪಹರಣವು ಮುಸ್ಲಿಂ ಲೀಗ್ ನೇತಾರರಿಂದ ನೇತೃತ್ವ ವಹಿಸಿಕೊಂಡಂತಹ ಒಂದು ಪೂರ್ವ ಯೋಜಿತ ಸಂಚಾಗಿರುವುದು ಎಲ್ಲ ಹಿಂದೂಗಳನ್ನು ಆಘಾತಗೊಳಿಸಿದೆ ಮತ್ತು ಬಡಿದೆಬ್ಬಿಸಿದೆ. ಈ ಸಂದರ್ಭದಲ್ಲಿ ಯುವತಿಯ ಹೆತ್ತವರು ಪೊಲೀಸ್ ಠಾಣೆಯನ್ನ ಪ್ರಕರಣ ನೀಡಿದಾಗ ಅವರು ನಿರಾಕರಣೆಯನ್ನು ಮಾಡಿ ಸರಿಯಾದ ಒಂದು ನೇತೃತ್ವವನ್ನು ತೆಗೆದುಕೊಳ್ಳದೆ ಯಾರು ಈ ಲವ್ ಜಿಹಾದಿಗೆ ನೇತೃತ್ವವನ್ನು ವಹಿಸಿದಾರ ಅವರಿಗೆ ಪೂರಕವಾಗಿ ಕೆಲಸವನ್ನು ಮಾಡಿರುವುದು ವಿಶ್ವ ಹಿಂದೂ ಪರಿಷತ್ ಗಾಢವಾಗಿ ಖಂಡಿಸಿದೆ ಮತ್ತು ಇನ್ನು ಮುಂದೆ ಇಂತಹ ಪ್ರಕರಣಗಳು ಬಂದಲ್ಲಿ ವಿಶ್ವ ಹಿಂದೂ ಪರಿಷತ್ ನೇರವಾಗಿ ಅಖಾಡಕ್ಕೆ ಇಳಿಯುವ ಮುನ್ನೆಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಬದಿಯಡ್ಕ ಪ್ರಖಂಡ ಸಮಿತಿ ಮುನ್ನೆಚ್ಚರಿಕೆಯನ್ನ ನೀಡುತ್ತಿದೆ.
ಈ ಹಿಂದೆ ದೇಶದ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ಏಕಾಂಗಿಯಾಗಿ ಬೈಕ್ ಮೂಲಕ ದೇಶ ಸುತ್ತಿದ್ದ ಅಮೃತಾ ಜೋಶಿ ಇದೀಗ ಮತ್ತೊಂದು ಸುತ್ತಿನ ಬೈಕ್ ಸವಾರಿ ಹೊರಟಿದ್ದಾರೆ.
ಈ ಹಿಂದೆ ದೇಶದ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಅಂಗವಾಗಿ ಏಕಾಂಗಿಯಾಗಿ ಬೈಕ್ ಮೂಲಕ ದೇಶ ಸುತ್ತಿದ್ದ ಅಮೃತಾ ಜೋಶಿ ಇದೀಗ ಮತ್ತೊಂದು ಸುತ್ತಿನ ಬೈಕ್ ಸವಾರಿ ಹೊರಟಿದ್ದಾರೆ. 2022ರಲ್ಲಿ ಕೇರಳದಿಂದ ಏಕಾಂಗಿಯಾಗಿ ಬೈಕ್ ಪ್ರಯಾಣವನ್ನ ಆರಂಭಿಸಿ ಯಶಸ್ವಿಯಾಗಿ 23,000 ಕಿಲೋಮೀಟರ್ ಬೈಕನ್ನು ಓಡಿಸಿ ತಮ್ಮ ಗುರಿಯನ್ನು ತಲುಪಿದ್ರು. ಶ್ರೀಲಂಕಾದಲ್ಲೂ ಇವರು ತಮ್ಮ ಬೈಕ್ ಪ್ರಯಾಣ ಮಾಡಿದ್ದು 6 ದಿನಗಳಲ್ಲಿ ಸೌತ್ ಶ್ರೀಲಂಕಾವನ್ನ ಸುತ್ತಿ ದಾಖಲೆಯನ್ನ ನಿರ್ಮಿಸಿದ್ರು. ಇದೀಗ ಮತ್ತೊಂದು ಸುತ್ತಿನ ಏಕಾಂಗಿ ಬೈಕ್ ಪ್ರಯಾಣವನ್ನ ಇಂದು ಮಂಗಳೂರಿನಿಂದ ಆರಂಭಿಸಿದ್ದಾರೆ. ಕಾಸರಗೋಡು ಜಿಲ್ಲೆಯ ಕುಂಬ್ಳೆಯ ನಿವಾಸಿಯಾಗಿರುವ ಇವರು ಬೈಕ್ನಲ್ಲಿ ಭೂತಾನ್ಗೆ ಹೊರಟಿದ್ದು 10 ರಾಜ್ಯಗಳಲ್ಲಿ 10,000 ಕಿಲೋಮೀಟರ್ ಏಕಾಂಗಿಯಾಗಿ ಸಂಚರಿಸಲಿದ್ದಾರೆ. ಕೇವಲ ಒಂದು ತಿಂಗಳಲ್ಲೇ ಈ 10,000 ಕಿಲೋಮೀಟರ್ ಪ್ರಯಾಣವನ್ನ ಪೂರ್ಣಗೊಳಿಸುವ ಗುರಿಯೊಂದಿಗೆ ಇದೀಗ ಪ್ರಯಾಣವನ್ನ ಆರಂಭಿಸಿದ್ದಾರೆ.
ಪಂದ್ ದುಂಬುರ್ದೆ ಮಸ್ತ್ ಆಸೆ ಇತ್ತುಂಡು. ಬಟ್ ಎಂಕ್ ಸ್ಪಾನ್ಸರ್ಶಿಪ್ ತಿಕ್ಕೊಂದಿಜ್ಜಂಡ್, so I was lagging. But Astra ತಿಕ್ಕೇರ್, I am very lucky to have them, so thank you so much. ಮುಲ್ಪರ್ತಿ ಯಾನ್ ಪಂಡ ಎನ್ನ ಲಾಂಗ್ ರೈಡ್ ಸ್ಟಾರ್ಟ್ ಮಲ್ತೀನಿ 2022 ಆಲ್ ಇಂಡಿಯಾ ರೈಡ್. ಅಪಗ ಎಂಕ್ ರೈಡ್ ಪಂಡ ದಾಲ ಗೊತ್ತಿಜ್ಜಿ, zero knowledge about it. But ಯಾನ್ ಎವ್ರಿ ಡೇ ಕಲ್ತೊಂದಿತ್ತೆ ಎಂಚ ಲೈಕ್ ಲೈಫ್ ಲೀಡ್ ಮಲ್ಪೊಡು, ಎವ್ರಿ ಪಂಡ ಸ್ಯಾಡ್ನೆಸ್ ಆದಿಪ್ಪೊಡು, ಸ್ಟ್ರಗಲ್ ಬರ್ಸಗ ಎಂಚ ಸ್ಟ್ರಗಲ್ ಬರ್ಪುಂಡು ಅವೆನ್ ಫೇಸ್ ಮಲ್ಪುನ. ಸೊ ಎವ್ರಿ ಡೇ ಯಾನ ಅವೆನ್ ಫೇಸ್ ಮಲ್ತದ ಆಯ್ತ್ ಐಟ್ ಕಲ್ತೊಂದಿತ್ತೆ. ಸೊ ಇತ್ತೆಲ್ಲ ಯಾನ್ ಎಕ್ಸೈಟೆಡ್ ಆದುಲ್ಲೆ because north East ಪಂಡ almost 80% off roading. Still I am ಎನ್ನ ಕರೇಜ್ ಉಂಡು, ಡೇರಿಂಗ್ ಆದುಲ್ಲೆ. ಸೊ ಯಾನ್ ಕೋಸ್ಟಲ್ ವೇ ಆದ್ ಪೋವೊಂದುಲ್ಲೆ, ಆಂಧ್ರ, ಒಡಿಸ್ಸಾ, ವೆಸ್ಟ್ ಬೆಂಗಾಲ್, ಸಿಕ್ಕಿಂ, ಮೇಘಾಲಯ ಆದ್.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದ ಮುಡಿಗುಂಡಂ ಬಳಿ ಕೊಳ್ಳೇಗಾಲ, ಮೈಸೂರು, ಚಾಮರಾಜನಗರ ನಡುವೆ ಇರುವ ಹೊನ್ನೆಳೆ ಸೇತುವೆ ಇದೀಗ ಅಪಾಯದಂಚಿನಲ್ಲಿದೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ಪಟ್ಟಣದ ಮುಡಿಗುಂಡಂ ಬಳಿ ಕೊಳ್ಳೇಗಾಲ, ಮೈಸೂರು, ಚಾಮರಾಜನಗರ ನಡುವೆ ಇರುವ ಹೊನ್ನೆಳೆ ಸೇತುವೆ ಇದೀಗ ಅಪಾಯದಂಚಿನತ್ತ ಸಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ನಿರ್ಮಾಣಗೊಂಡಿರುವ ಈ ಸೇತುವೆ ಶತಮಾನದತ್ತ ಸಾಗ್ತಾ ಇದೆ. ಪ್ರತಿನಿತ್ಯ ಇದೇ ಸೇತುವೆ ಮೇಲೆ ಸಾವಿರಾರು ವಾಹನಗಳು ಸಂಚಾರ ಮಾಡ್ತಾ ಇದೆ. ಅದರಲ್ಲೂ ಹೆಚ್ಚಾಗಿ ಪವಾಡ ಪುರುಷ ಮಲೆಮಹದೇಶ್ವರ ಬೆಟ್ಟಕ್ಕೆ ತೆರಳುವ ಭಕ್ತರು ಸಾಗುವ ಬಸ್, ಇನ್ನಿತರ ವಾಹನಗಳೇ ಅಧಿಕವಾಗಿದೆ.
ಕೊಳ್ಳೇಗಾಲದ ಹತ್ರ ಇರೋಂಥ ಸೇತುವೆ, ಉತ್ತಮಳ್ಳಿ ಕೊಳದ ಹತ್ರ ಮುಡಿಗುಂಡಕ್ಕೂ ಮಧ್ಯೆ ಇರೋಂಥ ಸೇತುವೆ, 91 ವರ್ಷ ಇತಿಹಾಸ ಇರುವಂಥ ಸೇತುವೆ. ಈಗ ವಿಪರೀತ ವೆಹಿಕಲ್ಸ್ ಜಾಸ್ತಿ ಆಗಿರೋದ್ರಿಂದ ನೂರಾರು ಟನ್ ಇದರಿಂದ ಮರಳು, ಡಸ್ಟು ಮತ್ತು ಕಲ್ಲು ಎಲ್ಲ ಹೊಡೆದ್ರಿಂದ ಸೇತುವೆ ವಿಪರೀತ ಶಿಥಿಲಗೊಂಡಿದೆ. ಆ ಕಡೆ ಈ ಕಡೆ ಎಲ್ಲ ತಿಂದೋಗ್ಬಿಟ್ಟು ಎಲ್ಲ ಬಿದ್ದೋಗ್ಬಿಟ್ಟಿದೆ ಕಲ್ಲುಗಳೆಲ್ಲ. ಅಡಿಲೆಲ್ಲ ಸೇತುವೆ ಎಲ್ಲ ಇರೋಂಥ ಸ್ಟೀಲೆಲ್ಲ ತುಕ್ಕಿಡೋ ಸ್ಟೇಜಿಗೆ ಬಂದಿದೆ ಇದು. ಆದ್ದರಿಂದ ಇದನ್ನ ಹಿಂದಿಂದ ಉಳ್ದ ಬಂದ್ರೆ ಸೇತುವೆ ಹಿಂಗೆ ನೆಗ್ಲಿಜೆನ್ಸ್ ಮಾಡ್ತಾರೆ. ಅತಿ ಶೀಘ್ರದಲ್ಲಿ ಸೇತುವೆ ಹಾಳಾಗುವಂಥ ಪರಿಸ್ಥಿತಿ ಅದ. ಆದ್ದರಿಂದ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲಾಖೆಯವರು ಆದಷ್ಟು ಬೇಗ ಈ ಸೇತುವೆನ ರೆಡಿ ಮಾಡಿಸಿ ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿ ನಾವು ಇಲ್ಲಿ ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾ ಇದ್ದೀವಿ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲ್ಲಯ್ಯನಪುರ ಗ್ರಾಮದ ಸಮೀಪ ಇರುವ ಕಂಬಕ್ಕೆ ಕಾರೊಂದು ಡಿಕ್ಕಿ ಹೊಡೆದ ಘಟನೆ ನಡೆದಿದೆ.
ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲ್ಲಯ್ಯನಪುರ ಗ್ರಾಮದ ಸಮೀಪ ಕಂಬಕ್ಕೆ ಕಾರೊಂದು ಡಿಕ್ಕಿ ಹೊಡೆದ ಘಟನೆ ನಡೆದಿದೆ. ಜಿಲ್ಲೆಯ ಹನೂರು ತಾಲೂಕಿನ ಮಹದೇಶ್ವರ ಬೆಟ್ಟಕ್ಕೆ ತೆರಳುವ ಮುಖ್ಯ ರಸ್ತೆಯಲ್ಲಿನ ಮಲ್ಲಯ್ಯನಪುರ ಬಳಿ ಕಾರೊಂದು ಮರಕ್ಕೆ ಗುದ್ದಿದ ಪರಿಣಾಮ ಪಕ್ಕದಲ್ಲಿದ್ದ ವಿದ್ಯುತ್ ಕಂಬ ಕೂಡ ಮುರಿದು ಕಾರಿನ ಮೇಲೆ ಬಿದ್ದಿದೆ. ಕಾರಿನಲ್ಲಿ ಪ್ರಯಾಣ ಮಾಡುತ್ತಿದ್ದ 5 ಜನರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಮಂಡ್ಯ ಜಿಲ್ಲೆಯ ಮಳವಳ್ಳಿ ಮೂಲದ ಭಕ್ತಾದಿಗಳು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಪೂಜೆ ಮುಗಿಸಿಕೊಂಡು ಹನೂರು ಮಾರ್ಗವಾಗಿ ಮಳವಳ್ಳಿಗೆ ವಾಪಸ್ ತೆರಳುತ್ತಿದ್ದ ವೇಳೆ ಚಾಲಕನ ನಿಯಂತ್ರಣ ತಪ್ಪಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದು ವಿದ್ಯುತ್ ಕಂಬ ಕಾರಿನ ಮೇಲೆ ಬಿದ್ದ ಪರಿಣಾಮ ಈ ದುರ್ಘಟನೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಉಂಟಾಗಿಲ್ಲ ಎಂದು ತಿಳಿದು ಬಂದಿದೆ.
ಬೆಳಿಗ್ಗೆ 7 ಗಂಟೆಲಿ ಹೊಡ್ಕೊಂಡ್ಬಿಟ್ರು. ಇದು ಹೊಸ ಕಂಬನ, ಲೈನ್ ಕಂಬನ ಇದು? ಕರೆಂಟ್ ಇತ್ತಾ? ಓ, ವೈರೆಲ್ಲ ಅಲ್ಲೆಲ್ಲ ಕಳ್ಸ್ಕೊಂಡದಲ್ಲ, ಈಗ ಕಳ್ದಿರೋದಾ? ಹಾ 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 ನಿಧಾನಕ್ಕೆ ಹೋಗಕ್ ಕಷ್ಟ ಇವನ್ಗೆ. ಹಾ, ಓಕೆ. ಹೌದಾ? ಅಲ್ಲ, ಇವ್ರದಲ್ಲ, ಅಲ್ಲಿ ಗೌರ್ಮೆಂಟ್ ವಾಹನ ಅದು. ಅದು ಸರಿಯಾಗಿ ಲೈಟ್ ಕಂಬಕ್ಕೆ ಸರಿಯಾಗಿ ತಂದು ಪೆಟ್ಬಿಟ್ಟವ್ರೆ. ಸೊ ಏನಾಯ್ತು ಎತ್ತಾಯ್ತೋ ಗೊತ್ತಿಲ್ಲ, ಬಂದು ಸಾದಾ ಸೀದಾ ಲೈಟ್ ಕಂಬಕ್ಕೆ ಹೊಡ್ಕೊಂಡವ್ರೆ. ಸೊ KEB ಅವರು ಸಹ ಬಂದಿದ್ದಾರೆ. ಈ ಸಂಬಂಧಿತ ಏನೋ ಅವರ ಒಂದು ಕಾರ್ಯಕ್ರಮಗಳನ್ನ ಸರಿಪಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಇದು. ದಯಮಾಡಿ ವಾಹನ ಸವಾರರು ಮುನ್ನೆಚ್ಚರಿಕೆ ಕ್ರಮ ತಗೊಳ್ಳಿ. ಇದಿಷ್ಟು ಹೇಳ್ಬೋದಪ್ಪ, ಅದು ಬಿಟ್ಟು ಇನ್ನೇನು ಹೇಳೋಕ್ಕಾಗಲ್ಲ. ಮಲ್ಲೇನ್ಪುರ ಸಮೀಪದಲ್ಲಿ ನಡೆದಿರ್ತಕ್ಕಂಥ ಘಟನೆ. 24 ಅವರ್ಸ್ ಕರೆಂಟ್ ಇದ್ದಂತಹ ಲೈಟ್ ಕಂಬ ಇದು. ಸೊ ಯಾರಿಗೂ ಏನೂ ಆಗಿಲ್ಲ. ಸೊ KEB ಅವರು ಸಹ ಆಗಮಿಸಿ ಇಲ್ಲಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನ ಸರಿಪಡಿಸ್ಕೊಂಡಿದ್ದಾರೆ. ಇಷ್ಟೇ.
ನೋಡಿ, ಕಾರಿನ ಒಂದು ಮುಂಬದಿಲಿರ್ತಕ್ಕಂಥ ಒಂದು ಸ್ಪೇರ್ ಪಾರ್ಟ್ಸ್ ಬಂದು ಹೆಂಗ್ ಕಚ್ಕೊಂಡಿದೆ. ಲೈಟ್ ಕಂಬ ಪೀಸ್ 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 ಆಗಿದೆ. ಸೊ ನಿಧಾನಕ್ಕಾಗಮಿಸಿ, ಇದೊಂದೇ ಸಂದೇಶ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಜೋಪಾನವಾಗಿ ಬನ್ನಿಯಪ್ಪ ಅಷ್ಟೇ. ಸೊ ಕಾರ್ ನೋಡಿ ಸ್ಟ್ರೈಟ್ ಬಂದು ಲೈಟ್ ಕಂಬಕ್ಕೆ ಹೊಡ್ಕೊಂಡಿದ್ದಾರೆ. ಸೊ ಈ ತರಹದ ಒಂದು ಅಪಘಾತ ಸಂಭವಿಸಿದೆ. ಮುಂಜಾಗ್ರತೆ ಕ್ರಮ ತಗೊಳ್ಳಿ, ಇಷ್ಟು ಹೇಳಬಲ್ಲೆ. ಸೊ ಕಾರು ನೋಡಲ್ಲಿ ನಿಲ್ಲಿಸಿದ್ದಾರೆ. ಸೊ ಲೈಟ್ ಕಂಬಕ್ಕೆ ಹೊಡೆದ್ರಿಂದ KEB ಅವರು ಬಂದು ಪ್ರಕರಣ ದಾಖಲಿಸ್ಕೊಳ್ತಾ ಇದ್ದಾರೆ. ಇದಿಷ್ಟೇ ಮಾಹಿತಿ. ಯಾಕೋ ಇತ್ತೀಚೆಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟದ ರಸ್ತೆಯಲ್ಲಿ ಎಲ್ಲ ಬಂದು ಲೈಟ್ ಕಂಬಕ್ಕೆ ಟಚ್ ಮಾಡ್ತಾರೆ, ಏನಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಜೋಪಾನ ಬರ್ರಪ್ಪ, ಇದು ಇಷ್ಟು ಹೇಳಬಲ್ಲೆ. ಯಾಕೆ ಈ ತರ ಮಾಡ್ಕಂತೀರಾ? ಒಂದು ಸ್ಟ್ರೈಟ್ ಲೈಟ್ ಕಂಬಕ್ಕೆ ಗುದ್ಕತ್ತೀರಾ. ಸೊ ಕಾರಣ ಏನಂತ ಗೊತ್ತಿಲ್ಲ. ಅಪಘಾತಗಳು ವಾಹನದಲ್ಲಿ ಯಾವ ತರ ಸಂಭವಿಸ್ತದೆ ಅನ್ನೋದೇ ಒಂದು ಊಹಿಸಲು ಸಾಧ್ಯವಿಲ್ಲ. ಸೊ ಮುನ್ನೆಚ್ಚರಿಕೆ ಕ್ರಮ ತಕೊಳ್ಳಿ, ಇಷ್ಟು ಹೇಳ್ಬಹುದು ಅಷ್ಟೇ.
ನೇಹಾ ಹಿರೇಮಠ ಅವರ ತಂದೆ ಕಾರ್ಪೊರೇಟರ್ ನಿರಂಜನ ಹಿರೇಮಠ ಅವರನ್ನ ಕುಡಿದ ಮತ್ತಿನಲ್ಲಿ ಆಟೋ ಚಾಲಕನೊಬ್ಬ ಸತಾಯಿಸಿದ್ದಾನೆ. ನೇಹಾ ಹಿರೇಮಠ ಅವರ ತಂದೆ ಕಾರ್ಪೊರೇಟರ್ ನಿರಂಜನ ಹಿರೇಮಠ ಅವರನ್ನ ಕುಡಿದ ಮತ್ತಿನಲ್ಲಿ ಆಟೋ ಚಾಲಕನೊಬ್ಬ ಸತಾಯಿಸಿದ್ದಾನೆ. ಆಟೋ ಚಾಲಕ ದಾರಿ ಬಿಡದೆ ಇದ್ದಾಗ ಪಕ್ಕಕ್ಕೆ ತೆಗೆದುಕೊಂಡು ಹೋಗಬೇಕಂದ್ರೂ ಕೂಡ ಕಾರಿಗೆ ಆಟೋ ಚಾಲಕ ಆಟೋ ತಿರುಗಿಸಿದ್ದಾನೆ. ಹೀಗೆ ದಾರಿಯುದ್ದಕ್ಕೂ ಮಾಡಿಕೊಂಡು ಬಂದಿದ್ದಾನೆ. ಟೆಂಡರ್ ಶೂರ್ ರಸ್ತೆಯ ಸಿದ್ದೇಶ್ವರ ಪಾರ್ಕ್ ಹತ್ತಿರ ನಿರಂಜನ ಹಿರೇಮಠ ತಮ್ಮ ಕಾರ್ನಲ್ಲಿ ಹೊರಟಿದ್ದಾಗ ಆಟೋ ಚಾಲಕ ದಾರಿ ಬಿಟ್ಟಿಲ್ಲ. ರಸ್ತೆ ತುಂಬಾ ಬೇಕಾಬಿಟ್ಟಿ ಆಟೋ ಓಡಿಸಿಕೊಂಡು ಬರುತ್ತಿರುವುದನ್ನು ಕಂಡ ಸಾರ್ವಜನಿಕರು ಆಟೋ ಚಾಲಕನನ್ನ ಹಿಡಿದಿದ್ದಾರೆ. ನಂತರ ಪೊಲೀಸರು ಬಂದು ಆಟೋ ಚಾಲಕನಿಗೆ ಸರಿಯಾಗಿ ಬುದ್ಧಿ ಹೇಳಿ ಕಳುಹಿಸಿದ್ದಾರೆ.
ಸರ್, ನೋಡಿ ಸರ್, ನಮ್ಮ ಗಾಡಿಗೆ ಅಲ್ಲಿಂದ ಸರ್ಕಲ್ ಇಂದ ಬಂದಾನವ, ಪೂರ ರ್ಯಾಶರಿ.
ಆಯ್ತು ಸರ್, ಕರ್ಕೊಂಡು.
ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್ ಬುಲೆಟಿನ್. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ News Karnataka.